Hi friends,
Hi friends, welcome to Sahana Kairuchi. Mummy, ಇವತ್ತೇನ್ ರೆಸಿಪಿ ಮಾಡೋದು?
ಇವತ್ತು ಹಳೆ ಕಾಲದ್ದದ ಹಾಲು ಹೋಳಿಗೆ ಮಾಡೋಣ. ಇವತ್ತು ಹಾಲು ಒಬ್ಬಟ್ಟು ಅಂತಾರ ಅದಕ್ಕೆ, ಹಾಲು ಹೋಳಿಗೆನೂ ಅಂತಾರ ಅದಕ್ಕೆ.
ನೋಡ್ರಿ ಫ್ರೆಂಡ್ಸ್, ಇವತ್ತು ಹಳೆ ಕಾಲದ ಹಾಲು ಹೋಳಿಗೆ ಅಥವಾ ಹಾಲು ಒಬ್ಬಟ್ಟು ನೋಡ್ರಿ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದೀವ್ರಿ. ಇದು ನೋಡ್ರಿ ಫ್ರೆಂಡ್ಸ್, ನೀವು ತೊಗರಿಬೇಳೆ ಹೋಳಿಗೆ ಆಗಿರ್ಬೋದು ಅಥವಾ ಕಡ್ಲಿಬೇಳೆ ಹೋಳಿಗೆ ಆಗಿರ್ಬೋದು ಅಥವಾ ಕಾಯಿ ಹೋಳಿಗೆ ಆಗಿರ್ಬೋದು ನೋಡ್ರಿ, ಅದಕ್ಕಿಂತ ಟೇಸ್ಟ್ ಆಗತ್ತೆ ನೋಡ್ರಿ. ಹಾಗೇನೆ ಮಾಡೋದು ಅದಕ್ಕಿಂತನೂ ಈಸಿ ರೀ ಫ್ರೆಂಡ್ಸ್. ಆ ತರ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಪಟ ಪಟ ಅಂತೇಳಿ ಆ ಹಾಲು ಹೋಳಿಗೆ ಯಾವ ತರ ಮಾಡೋದು, ಅದರ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿ ಫ್ರೆಂಡ್ಸ್, ಮೊದಲಿಗೆ ಹಾಲು ಹೋಳಿಗೆ ಮಾಡ್ಕೋಬೇಕಂದ್ರೆ ಹಿಟ್ಟು ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ ಇಲ್ಲಿ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡೈತ್ರಿ. ಈಗ ಇದನ್ನ ಮೊದಲಿಗೆ ಚಲೋತ್ನಾಗೆ ಸಾನಿಸ್ಕೊಂಡ್ಬಿಡೋಣ್ರಿ. ಒಂದ್ ಜರಡಿ ಒಳಗೆ ಹಾಕೊಂಡ್ ನೋಡ್ರಿ ಪೂರ್ತಿ ಚಲೋತ್ನಾಗೆ ಸಾನಿಸ್ಕೊಳ್ಳೋಣ್ರಿ. ಹಿಟ್ಟು ಸಾನಿಸ್ಕೊಳ್ಳೋದ್ರಿಂದ ಇದರಲ್ಲಿ ಕಸ ಕಡ್ಡಿ ಏನಾದ್ರು ಇದ್ರೂ ಕೂಡ ಹೋಗುತ್ತೆ ನೋಡ್ರಿ. ಈ ತರ ಪೂರ್ತಿ ಚಲೋತ್ನಾಗೆ ಸಾನಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಮೈದಾ ಹಿಟ್ಟಂತೂ ಪೂರ್ತಿ ಸಾನಿಸ್ಕೊಂಡಾತ್ರಿ. ಈಗ ಒಂದು 4 ಸ್ಪೂನ್ ಆಗುವಷ್ಟು ಬೊಂಬೈ ರವಾ ಹಾಕೊಳ್ಳೋಣ್ರಿ, ಅಥವಾ ಚಿರೋಟಿ ರವಾ ಆದ್ರೂ ಹಾಕೋಬಹುದು ನೋಡ್ರಿ. ಒಟ್ಟು ಸಣ್ಣ ರವಾ ಹಾಕೊಳ್ಳೋಣ್ರಿ. ಈ ತರ ರವಾ ಹಾಕೊಳ್ಳೋದ್ರಿಂದ ನೋಡ್ರಿ ಉಬ್ಬಿ ಬರ್ತಾವ ನೋಡ್ರಿ, ಪೂರಿ ಚಲೋ ಆಗ್ತಾವ್ರಿ. ಈಗ ರೀ ಇದ್ರೊಳಗ ಒಂದ್ ಚಿಟಿಕೆ ಆಗೋಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಉಪ್ಪು ಹಾಕಿದ್ಮೇಲೆ ಇದರಲ್ಲಿ ಒಂದ್ 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಳ್ಳೋಣ್ರಿ. ತುಪ್ಪ ಅಥವಾ ಎಣ್ಣೆ ಹಾಕಿದ್ರು ಹಾಕೋಬಹುದು ನೋಡ್ರಿ, ಒಟ್ಟು ಎರಡರಲ್ಲಿ ಒಂದ್ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಈಗ ಮೊದ್ಲಿಗೆ ಇದನ್ನ ಒಣದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಉಪ್ಪು, ತುಪ್ಪ, ಹಾಗೇನೆ ಬೊಂಬೈ ರವಾ, ಮೈದಾ ಹಿಟ್ಟು ನೋಡ್ರಿ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮೊದ್ಲಿಗೆನೆ ಮಿಕ್ಸ್ ಮಾಡ್ಕೊಂಡ್ರಿ ಈಗ ಅದ್ರೊಳಗೆ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಹಿಟ್ಟು ಚಲೋತ್ನಾಗೆ ನಾದ್ಕೊಳ್ಳೋಣ್ರಿ. ಒಮ್ಮಿಕ್ಲೆ ಜಾಸ್ತಿ ನೀರ್ ಹಾಕೊಳಕ್ ಹೋಗ್ಬಾರ್ದು ನೋಡ್ರಿ, ಒಂದ್ ಸ್ವಲ್ಪ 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 ನೀರ್ ಹಾಕೊಂತ ನಾದ್ಕೊಳ್ಳೋಣ್ರಿ. ಈ ಹಿಟ್ಟು ನೋಡ್ರಿ ನಾವು ಚಪಾತಿಗೆಲ್ಲ ನಾದ್ತೀವಲ್ರಿ ಆ ತರ ಇರ್ಬೇಕು ನೋಡ್ರಿ. ಜಾಸ್ತಿ ಮೆದುವನು ಅಲ್ರಿ, ಜಾಸ್ತಿ ಗಟ್ಟಿನೂ ಇರಬಾರ್ದು ನೋಡ್ರಿ. ನಾವು ಚಪಾತಿಗೆಲ್ಲ ಮಾಡ್ತೀವಲ್ರಿ ಆ ತರ ಮೀಡಿಯಂ ಕನ್ಸಿಸ್ಟೆನ್ಸಿ ಒಳಗೆ ಇರ್ಲಿ ರೀ. ಈಗ ಇದೇ ತರ ಪೂರ್ತಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಹಿಟ್ಟು ನಾದ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಹಿಟ್ಟು ಇದನ್ನ ಈ ತರ ಪೂರ್ತಿ ಚಲೋತ್ನಾಗಿ ನಾದ್ಕೊಂಡಿ ನೋಡ್ರಿ. ಈಗ ಇದನ್ನ ಪೂರ್ತಿ ಈ ತರ ನಾದ್ಕೊಂಡಾದ್ಮೇಲೆ ಮತ್ತೆ 1 ನಿಮಿಷಗಳ ಕಾಲ ನಾದ್ಕೊಳ್ಳೋಣ್ರಿ. ಅಂದ್ರೆ ಚಲೋತ್ನಾಗಿ ಸಾಫ್ಟ್ ಆಗತ್ತೆ ನೋಡ್ರಿ. ಇದೇ ತರ ನೋಡ್ರಿ 1 ನಿಮಿಷಗಳ ಕಾಲ ನಾದ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನ ಮತ್ತೆ 1 ನಿಮಿಷಗಳ ಕಾಲ ಪೂರ್ತಿ ನಾದ್ಕೊಂಡಾದ್ಮೇಲೆ ಇದ್ರ ಮೇಲೆ ನೋಡ್ರಿ ಒಂದ್ ಸ್ವಲ್ಪ ಈ ತರ ತುಪ್ಪ ಸವರಿ ಇದನ್ನ ನೆನಿಲಿಕ್ಕೆ ಇಟ್ಬಿಡೋಣ್ರಿ. ಒಂದ್ 20ರಿಂದ 25 ನಿಮಿಷ ಕಾಲ ನೆನಿಬೇಕು ನೋಡ್ರಿ, ಅಂದ್ರೆ ಚಲೋ ಆಗ್ತಾವ ನೋಡ್ರಿ ನಮ್ ಪೂರಿ. ಈಗ ಹಿಟ್ಟಂತೂ ನೋಡ್ರಿ ನಾವು ಚಲೋತ್ನಾಗಿ ನಾದ್ಕೊಂಡು ನೆನಿಲಿಕ್ಕೆ ಇಟ್ಟೇವ್ರಿ. ಈಗ ಹಾಲು ರೆಡಿ ಮಾಡ್ಕೊಳ್ಳೋಣ್ರಿ. ಹಾಲು ರೆಡಿ ಮಾಡ್ಕೊಳಕ್ ನೋಡ್ರಿ ಮೊದ್ಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡೇನ್ರಿ. ಇದ್ರೊಳಗೆ ನೋಡ್ರಿ ಒಂದು 10ರಿಂದ 12 ಬಾದಾಮಿ, ಹಾಗೇನೆ ಒಂದು 4 ಗೋಡಂಬಿ ನೋಡ್ರಿ ಈ ಥರ ಒಂದು ಸ್ವಲ್ಪ ಕುಟ್ಟಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಏಲಕ್ಕಿ ಪುಡಿ ನೋಡ್ರಿ ಒಂದು 3 ಏಲಕ್ಕಿ ಚಲೋತ್ನಾಗಿ ಜಜ್ಜಿ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನ ಪೂರ್ತಿ ಪೇಸ್ಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಇದನ್ನ ಈ ಥರ ಪೂರ್ತಿ ಸಣ್ಣಗೆ ಮಾಡ್ಕೊಂಡು ನೋಡ್ರಿ. ಈಗ ಬಾದಾಮಿ ಪೇಸ್ಟ್ ರೆಡಿ ಐತ್ರಿ ನಮ್ದು. ಈಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಹಾಲು ರೆಡಿ ಮಾಡ್ಕೊಳಕ ಅರ್ಧ ಲೀಟರ್ನಷ್ಟು ಹಾಲು ನೋಡ್ರಿ ಒಂದು ಪಾತ್ರೆಯಲ್ಲಿ ಹಾಕಿ ಪೂರ್ತಿ ಬಿಸಿ ಮಾಡಿ ತಣ್ಣಗೆ ಮಾಡ್ಕೊಂಡೆ ನೋಡ್ರಿ. ಅಂದ್ರೆ ನಾವು ಒಮ್ಮಿಕ್ಲೆ ಇದ್ರಲ್ಲಿ ಹಾಲಿನೊಳಗ ನೋಡ್ರಿ ಇದನ್ನೆಲ್ಲ ರುಬ್ಬಿರೋದು ಹಾಕಿ ಹಾಗೇನೆ ಸಕ್ಕರೆ ಹಾಕಿ ಕುದಿಸಿದ್ರೆ ಒಡಗ್ ಬಿಡ್ತಾವ ಅನ್ನೋ ಭಯ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನ ಒಂದ್ಸಲ ಮೊದ್ಲಿಗೆ ಬಿಸಿ ಮಾಡ್ಕೊಂಡು ತಣ್ಣಗೆ ಮಾಡ್ಕೊಂಡಿ ನೋಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಮಾತ್ರ ಆಫ್ ಐತ್ರಿ. ಈಗ ತಣ್ಣಗಾದ್ಮೇಲೆ ಇದ್ರೊಳಗ ಸಕ್ಕರೆ ಹಾಕೊಳ್ಳ್ರಿ. ನೀವ್ ಎಷ್ಟು ಸಿಹಿ ತಿನ್ನಕ್ ಇಷ್ಟಪಡ್ತೀರಿ ನೋಡ್ರಿ, ಅದ್ರ ಪ್ರಕಾರ ಸಕ್ಕರೆ ಹಾಕೋರಿ.
ಇದ್ರ ಜೊತೆಗೆ ನೋಡ್ರಿ ನಾವು ಬಾದಾಮಿ ಏನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಜಾರ್ನಲ್ಲಿ ನೋಡ್ರಿ ಒಂದ್ ಸ್ವಲ್ಪ ಹಾಲು ಹಾಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡ್ರಿ ಇದ್ರೊಳಗೆ. ಈಗ ನೋಡ್ರಿ ಇದ್ರೊಳಗೆ ಒಂದ್ 4 ಸ್ಪೂನ್ ಆಗೋಷ್ಟು ಮಿಲ್ಕ್ ಪೌಡರ್ ಹಾಕೊಳ್ಳೋಣ್ರಿ. ಈ ಮಿಲ್ಕ್ ಪೌಡರ್ ಹಾಕೊಳ್ಳೋದ್ರಿಂದ ಗಾಢವಾಗಿ ಆಗ್ತೈತಿ ನೋಡ್ರಿ, ಅಂದ್ರೆ ಗಟ್ಟಿಯಾಗಿ ಆಗ್ತೈತ್ರಿ, ನೀರ್ಗತೆ ಆಗೋದಿಲ್ರಿ ಇದು. ಹಾಗೇನೆ ಕ್ವಾಂಟಿಟಿ ಕೂಡ ಜಾಸ್ತಿ ಆಗತ್ತೆ ನೋಡ್ರಿ. ಒಟ್ಟ ಒಂದ್ 4 ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಈಗ ಬಾದಾಮಿ ಹಾಗೇನೆ ಪಿಸ್ತಾ ನೋಡ್ರಿ ಒಂದ್ ಸ್ವಲ್ಪ ಕಟ್ ಮಾಡಿ ತಗೊಂಡ್ರಿ. ಈಗ ಇದ್ರಲ್ಲಿ ಒಂದ್ ಅರ್ಧ ಹಾಕೊಳ್ಳೋಣ್ರಿ, ಅರ್ಧ ಗಾರ್ನಿಶಿಂಗ್ಗೋಸ್ಕರ ತೆಗೆದಿಟ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನ ಪೂರ್ತಿ ಒಂದ್ಸಲ ಇದನ್ನ ತಣ್ಣಗಿರುವಾಗನ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಒಂದ್ಸಲ ನೋಡ್ರಿ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಹಾಲಿನ ಜೊತೆ. ಒಂದ್ ಸ್ವಲ್ಪನೂ ಗಂಟು ಇರ್ಲಾರ್ದಗತೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಆನ್ ಮಾಡ್ಕೊಂಡ್ರೆ ಹೈ ಫ್ಲೇಮ್ ಆಗ ನೋಡ್ರಿ ಇದನ್ನ ಒಂದ್ ಕುದಿ ಬರೋರ್ಗು ಕುದಿಸ್ಕೊಳ್ಳೋಣ್ರಿ. ಇದನ್ನ ಈ ತರ ನೋಡ್ರಿ ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕ್ರಿ, ಇಲ್ಲಾಂದ್ರೆ ತಳ ಹಿಡಿದ್ ಬಿಡ್ತ್ರಿ ಫ್ರೆಂಡ್ಸ್. ಇದು ಈ ತರ ಮಿಕ್ಸ್ ಮಾಡ್ಕೊಂತಾನೆ ಇದನ್ನ ಒಂದ್ ಕುದಿ ಬರೋರ್ಗು ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ ಇದು ಕುದಿ ಬರತೈತಿ ನೋಡ್ರಿ ಫ್ರೆಂಡ್ಸ್. ಈ ಟೈಮ್ ನಲ್ಲಿ ನೋಡ್ರಿ ನಾವು ಟೇಸ್ಟ್ ಮಾಡಿ ಸಕ್ಕರೆ ಏನಾದ್ರು ಕಡಿಮೆ ಆದ್ರೂ ಹಾಕೋಬಹುದು ನೋಡ್ರಿ. ಈಗ ಇದನ್ನ ಇದೇ ತರ ನೋಡ್ರಿ ಮೀಡಿಯಂ ಫ್ಲೇಮ್ ಒಳಗ 1.5 ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ. ಅಂದ್ರೆ ಫ್ಲೇವರ್ ಚಲೋ ಬರ್ತೈತಿ ನೋಡ್ರಿ. ಚಲೋತ್ನಾಗೆ ಕುದಿಬೇಕು ನೋಡ್ರಿ. ಇದು 1.5 ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ ನಾವು 1.5 ನಿಮಿಷಗಳ ಕಾಲ ಮತ್ತೆ ಚಲೋತ್ತಾಗಿ ಕುದಿಸ್ಕೊಂಡ್ವಿ ನೋಡ್ರಿ. ಇದು ನೋಡ್ತಿರ್ಬೋದ್ರಿ ಎಷ್ಟು ಮಸ್ತಾಗಿ ರೆಡಿ ಆಯ್ತು ನೋಡ್ರಿ ನಮ್ಮ ಹಾಲು. ಇದು ಹೋಳಿಗೆಗೆ ಬೇಕಾಗುವಂತ ಹಾಲು ನೋಡ್ರಿ ಇದು. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಇದು ನಮ್ಮ ಹಾಲಂತೂ ಈಗ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿಪ್ಪ ನಮ್ಮ ಹಿಟ್ಟಂತೂ ಚಲೋತ್ನಾಗಿ ನೆನೆದ್ಬಿಟ್ಟೈತ್ರಿ. ಈಗ ಇದ್ರ ಪೂರಿ ರೆಡಿ ಮಾಡ್ಕೊಳ್ಳೋಣ್ರಿ. ಮೊದ್ಲಿಗೆ ನೋಡ್ರಿ ಇದ್ರ ಹುಳಿ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ನಾವು ಹುಳಿ ಅಂತ ರೆಡಿ ಮಾಡ್ಕೊಂಡ್ವಿ ನೋಡ್ರಿ. ಚಪಾತಿ ಮಾಡ್ತೀವಲ್ರಿ, ಅದಕ್ಕೆ ಇದ್ರ ಒಂದ್ ಸ್ವಲ್ಪ ಜಾಸ್ತಿ ದೊಡ್ಡ ಸೈಜ್ ಹುಳಿ ತಗೊಂಡೇವಿ ನೋಡ್ರಿ. ಈಗ ಇದನ್ನ ಮೊದ್ಲಿಗೆ ರೌಂಡ್ ಆಗಿ ಫುಲ್ ದೊಡ್ಡ ಸೈಜ್ ನಲ್ಲಿ ಲಟ್ಟಿಸ್ಕೊಂಡ್ಬಿಡೋಣ್ರಿ. ಒಂದ್ ಸ್ವಲ್ಪ ತೆಳ್ಳಗೆ ಇರ್ಬೇಕು ನೋಡ್ರಿ ಇದು. ಈಗ ಈ ತರ ರೌಂಡ್ ಆಗಿ ಲಟ್ಟಿಸ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿಪ್ಪ ನಾವ್ ಇದನ್ನ ಈ ತರ ರೌಂಡ್ ಆಗಿ ತೆಳ್ಳಗೆ ಲಟ್ಟಿಸ್ಕೊಂಡಿ ನೋಡ್ರಿ. ಇದನ್ನ ಪೂರ್ತಿ ತೆಳ್ಳಗೆ ಲಟ್ಟಿಸ್ಕೋಬೇಕು ನೋಡ್ರಿ. ಈಗ ಒಂದು ಡಬ್ಬಿ ಮುಚ್ಚಳ ತಗೊಂಡೈತ್ರಿ ಫ್ರೆಂಡ್ಸ್. ಇದ್ರಿಂದ ನೋಡ್ರಿ ರೌಂಡ್ ರೌಂಡ್ ಆಗಿ ಪೂರಿ ಕಟ್ ಮಾಡ್ಕೊಂಡ್ಬಿಡೋಣ್ರಿ. ಈ ತರ ಮಾಡಿದ್ರೆ ನೋಡ್ರಿ ಜಲ್ದಿನೂ ಆಗ್ತಾವ್ರಿ, ಹಾಗೇನೆ ಒಂದೇ ಸೈಜ್ ಪೂರಿ ಕೂಡ ಆಗ್ತಾವ ನೋಡ್ರಿ, ನೋಡಾಕನು ಚಲೋ ಕಾಣ್ತಾವ್ರಿ. ಈ ತರ ಪೂರ್ತಿ ಈಗ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ ನಾವ್ ಇದನ್ನ ಈ ತರ ಪೂರ್ತಿ ಕಟ್ ಮಾಡ್ಕೊಂಡ್ರಿ ನೋಡ್ರಿ ಪೂರಿ. ಈಗ ಸೈಡ್ ಉಳಿದಿರೋ ಹಿಟ್ಟು ಪೂರ್ತಿ ಈ ತರ ತಕೊಂಡ್ಬಿಡೋಣ್ರಿ. ತಕೊಂಡ್ ನೋಡ್ರಿ ಮತ್ತೆ ನೆಕ್ಸ್ಟ್ ಲಟ್ಟಿಸ್ಕೊಂಡು ಅದನ್ನು ಕೂಡ ಈ ತರ ರೌಂಡಾಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ಈಗ ಇಲ್ಲ ನೋಡ್ರಿ ಫ್ರೆಂಡ್ಸ್, ನಮ್ಮ ಪೂರಿ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಇದು ಎಷ್ಟು ಸೈಜ್ ಒಳಗೆ ಇರ್ಬೇಕು ನೋಡ್ರಿ, ಸಣ್ಣ ಸಣ್ಣ ಸೈಜ್ ಒಳಗೆ ಇರ್ಬೇಕ್ರಿ, ತೆಳ್ಳಗೆ ಇರ್ಬೇಕ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಪೂರಿ ಅಂತೂ ಲಟ್ಟಿಸ್ಕೊಂಡು ರೆಡಿ ಮಾಡಿದ್ವಿ. ಈಗ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟದ್ರಲ್ಲಿ ನಾವು ಲಟ್ಟಿಸ್ಕೊಂಡಿರೋ ಪೂರಿ ಹಾಕೊಳ್ಳೋಣ್ರಿ. ಪೂರಿ ಹಾಕೊಂಡು ನೋಡ್ರಿ ಇದನ್ನ ಈ ತರ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಉಬ್ಬುತ್ತಾವ ನೋಡ್ರಿ ಫ್ರೆಂಡ್ಸ್ ಪೂರಿ. ಇದು ನೋಡ್ರಿ ಎಷ್ಟು ಮಸ್ತಾಗಿ ಉಬ್ಬತ್ತಾವ ನೋಡ್ರಿ. ಹಾಕಿದ ತಕ್ಷಣ ಇದನ್ನ ಒಂದ್ ಸ್ವಲ್ಪ ಈ ತರ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನ ಎರಡು ಸೈಡ್ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾ ಪೂರಿ ನೋಡ್ರಿ ಈ ತರ ಕೆಂಪಗಾಗೋ ತರ ಫ್ರೈ ಮಾಡ್ಕೊಳ್ಳಿ ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಅಲ್ಲಿ ತಕೊಳ್ಳೋಣ್ರಿ. ತಕೊಂಡ್ ನೋಡ್ರಿ ಉಳಿದಿರೋ ಪೂರಿ ಕೂಡ ಇದೇ ತರ ಪೂರ್ತಿ ಫ್ರೈ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿಪ್ಪ ನಮ್ ಪೂರಿನೂ ರೆಡಿ ಆಗೈತ್ರಿ. ಹಾಗೇನೆ ಇಲ್ಲಿ ಹಾಲು ನೋಡ್ರಿ, ಹಾಲು ಕೂಡ ರೆಡಿ ಆಗೈತ್ರಿ. ಈಗ ಇದನ್ನ ಸರ್ವ್ ಮಾಡ್ಕೊಬಿಡೋಣ್ರಿ. ಒಂದ್ ಪ್ಲೇಟ್ ತಗೊಂಡ್ರಿ, ತಗೊಂಡ್ ನೋಡ್ರಿ ಇದ್ರ ಮೇಲ್ಗಡೆ ಈ ರೀತಿಯಾಗಿ ಪೂರಿ ಇಟ್ಕೊಳ್ಳೋಣ್ರಿ.
ज़्यादा का नंबर तो दे दो सर।
कौन जाता?
बड़े बड़े कितना फायदा है।
ಹ್ಞೂ
ಈ ತರ ಪೂರಿ ಇಟ್ಕೊಂಡು ನೋಡ್ರಿ. ಈಗ ಇದರಲ್ಲಿ ಹಾಲು ಹಾಕೊಳ್ಳೋಣ್ರಿ. ಹಾಲು ನೋಡ್ರಿ ಒಂದ್ ಸ್ವಲ್ಪ ಬಿಸಿ ಬಿಸಿ ಇದ್ದಾಗನ ಹಾಕೋಬೇಕು ನೋಡ್ರಿ, ಅಂದ್ರೆ ಪೂರಿ ಚಲೋತ್ನಾಗೆ ಹಿರ್ಕೊಂತಾವ್ರಿ ಇವು. ಈ ತರ ನೋಡ್ರಿ ಹಾಲು ಹಾಕೊಳ್ಳೋಣ್ರಿ ಇದ್ರ ಮೇಲ್ಗಡೆ. ಈ ತರ ನೋಡ್ರಿ ಪೂರ್ತಿ ಹಾಲು ಹಾಕೊಳ್ಳೋಣ್ರಿ ಪೂರಿ ಮೇಲ್ಗಡೆ ನೋಡ್ರಿ. ಈಗ ನೋಡ್ರಿ ಲಾಸ್ಟಿಗೆ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಬಾದಾಮಿ ಹಾಗೇನೆ ಒಂದ್ ಸ್ವಲ್ಪ ಪಿಸ್ತಾ ಹಾಕೊಂಡ್ಬಿಡೋಣ್ರಿ. ಈ ತರ ಹಾಕೊಂಡ್ರೆ ನಮ್ ಟೇಸ್ಟ್ ಆದಂತ ಹಾಲು ಹೋಳಿಗೆ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿಪ್ಪ ಫ್ರೆಂಡ್ಸ್, ನಮ್ಮ ಹಾಲು ಹೋಳಿಗೆ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಇದು ಯಾವ್ದಾದ್ರು ಫಂಕ್ಷನ್ ಇರ್ಲಿ ಅಥವಾ ಯಾವ್ದಾದ್ರು ಒಂದು ಹಬ್ಬ ಇರ್ಲಿ ಅವಾಗೆಲ್ಲ ಮಾಡ್ಬೋದು ನೋಡ್ರಿ. ಇವಾಗ ಕಡ್ಲಿಬೇಳೆ ಹೋಳಿಗೆ ಅಥವಾ ತೊಗರಿಬೇಳೆ ಹೋಳಿಗೆ ಅಥವಾ ಹಾಗೇನೆ ಕಾಯಿ ಹೋಳಿಗೆ ನೋಡ್ರಿ ಜಾಸ್ತಿ ಟೈಮ್ ಆಗತ್ರಿ ಮಾಡ್ಬೇಕಂತಂದ್ರೆ. ಈ ಹೋಳಿಗೆ ನೋಡ್ರಿ ಹಾಲು ಹೋಳಿಗೆ ಜಸ್ಟ್ ಒಂದು ಅರ್ಧ ಗಂಟೆ ಒಳಗೆ ರೆಡಿ ಆಗುವಂತ ಒಂದು ರೆಸಿಪಿ ನೋಡ್ರಿ. ಮನೆಗೆ ಯಾರಾದ್ರೂ ಸಡನ್ ಆಗಿ ಗೆಸ್ಟ್ ಬಂದ್ರು ಕೂಡ ಏನಾದ್ರು sweet ಐಟಮ್ ಮಾಡ್ಬೇಕಂತಂದ್ರೆ ಪಟಾಪಟ್ ಅಂತ ಹೇಳಿ ಜಲ್ದಿ ರೆಡಿ ಆಗುವಂತ ಒಂದು sweet ಐಟಮ್ ನೋಡ್ರಿ ಇದು. ಇವತ್ತಿಲ್ಲಿ ನೋಡ್ರಿಪ್ಪ ನಮ್ ಗೆಸ್ಟ್ ಯಾರಂತಂದ್ರ ಆಸಿಫ್ ನೋಡ್ರಿ. ಆಸಿಫ್ ಏನ್ ಮಾಡತ್ತಿ? ನೋಡತ್ತಿ ಅಂತ ತಿನ್ನತ್ತೀಯೋ?
ಚೆನ್ನಾಗೈತೆ.
ಹೆಂಗಾಗೈತಿ ಆಸಿಫ್? ತಿನ್ ಫಸ್ಟ್.
ಮಸ್ತಾಗೈತಿ.
ಸೂಪರ್ ಆಗೈತಿ.
ಹಾಂ,
ಮತ್ತೆ ಒಂದ ತಗೊಂಡಿರಿ, ಇನ್ನೊಂದ್ ತಗೋ ಮತ್ತೆ.
ಏ ಸಾಕು, ನಾ ಮನೆಗೆ ಹೋಗ್ಬೇಕು.
ಹೌದು. ಇವತ್ತು ನಾವು ಮಾಡಿದ ಹಾಲು ಹೋಳ್ಗಿ, ಹಳೆ ಕಾಲದ ಹಾಲು ಹೋಳ್ಗಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ರಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.